ಹೇಳಪ್ಪ.
Hi, hello, welcome back to my YouTube channel PR vlogs ಅಲ್ವಾ?
ಹೌದು.
ಹೌದಾ? ನನ್ನ ಹೆಸರೇನು?
ಕಡಲೆಪುರಿ ಪೂಜಾ.
ನೀನು ಚುರ್ಮುರಿ.
ಹೌದು.
ರಾಜು ಅಲ್ವಾ?
ಹೌದು.
ಏನು ಹೌದು? ಹ್ಞೂ ಹ್ಞೂ ಅಂತೆ.
ಎಲ್ಲರೂ ಕೇಳ್ತಿರೋ ಹಾಗೆ ಇವತ್ತೊಂದು ವಿಶೇಷ. ಏನಪ್ಪ ಅದು?
ಏನಪ್ಪದು?
ಅದು ಒಬ್ಬರು ಕೇಳಿದ್ರು,
ಏನಂತ?
ನಿಮ್ಮ ಲವ್ ಸ್ಟೋರಿ ಹೆಂಗೆ ಸ್ಟಾರ್ಟ್ ಆಯಿತು ಹೇಳಿ ಅಂತ.
ಹೌದಾ?
ಅದಕ್ಕೆ ಇವತ್ತು ಅವ್ರಿಗೋಸ್ಕರನೇ ಒಂದು ವಿಡಿಯೋ.
ಹ್ಞೂ.
ಆಮೇಲೆ ಸುಮಾರು ಜನ ನಮ್ಮ ಫ್ರೆಂಡ್ಸು ಅವರೆಲ್ಲ ಕೇಳಿ ಹೇಳಿದರು, ಲವ್ ಸ್ಟೋರಿದೊಂದು ವ್ಲಾಗ್ ಮಾಡಾಕು ಅಂತ.
ಹ್ಞೂ. ಹೇಗೆ ಮದುವೆ ಆದ್ರಿ, ಹೇಗೆ ನಿಮ್ಮ ಪರಿಚಯ ಅಂತೆಲ್ಲ ರಾಜನ್ ಫ್ರೆಂಡ್ಸು ಕೇಳಿದ್ದಾರೆ ಅಲ್ವಾ ರಾಜು?
ಕೇಳಿದರು. ಅದಕ್ಕೋಸ್ಕರ ಅವ್ರಿಗೋಸ್ಕರ ಈ ವಿಡಿಯೋ ನಿಮ್ಗಳಿಗೋಸ್ಕರ ಮಾಡ್ತಾ ಇದ್ದೀವಿ.
ಹ್ಞೂ. ಇದು ಸ್ವಲ್ಪ ಮಾತ್ರ ಹೇಳ್ತೀವಿ ಇವಾಗ ಸ್ಟಾರ್ಟಿಂಗು.
Part 1 ಮಾತ್ರ ಇದು.
ಹ್ಞೂ.
ಪಾರ್ಟ್ 2 ಅಲ್ಲಿ ಬೆಂಕಿ ಬೆಂಕಿ ಬರುತ್ತೆ ಅಲ್ವಾ?
ಅಲ್ವಾ? ಏನಲ್ವಾ? ಹ್ಞೂ. ಮೊದಲಾಗಿ
ಮೊದಲಾಗಿ ನಾನು ಕಾಲೇಜ್ಗೆ ಹೋಯ್ತಿದ್ದೆ.
ನಾನು ಕಾಲೇಜ್ಗೆ ಹೋಗ್ತಿದ್ದೆ, ಅವನು ಕಾಲೇಜ್ಗೆ ಹೋಗ್ತಿದ್ದು.
ನೀನು ದನ ಮೇಯ್ಸಕ್ಕೆ ಹೋಯ್ತದೆ ಯಾರಿಗೂ ಗೊತ್ತು. ಕಾಲೇಜ್ಗೆ ಹೋಯ್ತಿದ್ಲಂತ ಇವಳುವೆ, ನನಗಂತೂ ಗೊತ್ತಿಲ್ಲ.
ಹ್ಞೂ.
ನಾನಂತೂ ನೋಡೇ ಇಲ್ಲ 2 ವರ್ಷ ಇವಳನ್ನ.
ಈಗಲೂ ಇರ್ತಾರೆ ಸುಳ್ಳು.
ಆಮೇಲೆ ಪರಿಚಯ ಆಗಿ ಏನೇನೋ ಆಯಿತು, ಅದು
ಏನೇನಾಯಿತು?
ಏನೇನೋ ಚೆನ್ನಾಗಿದ್ದೋ ನಾವು ಕಾಲೇಜಲ್ಲಿ ಆಟ ಆಡ್ಕೊಂಡು ಫ್ರೆಂಡ್ ಜೊತೆ ಓಡಾಡ್ಕೊಂಡಿದ್ದೋ.
ಹ್ಞೂ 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 ಹ್ಞೂ.
ಇವಳಿಗೂ ನನಗೂ ಭಾರಿ ದುಶ್ಮನ್.
ನಾನೇನಿಲ್ಲಪ್ಪ, ನಾನೇನು ಆ ಥರ ಯಾರನ್ನೂ ದ್ವೇಷ ಮಾಡ್ತಿರ್ಲಿಲ್ಲ.
ನನಗೆ ಹೆವಿ ದುಶ್ಮನ್ ಇದು.
ಇದು ಏನು ದ್ವೇಷ ಅಂತಲ್ಲ, ಒಂಥರ ಚೈಲ್ಡಿಸ್ಟು ಸೈಕೋ ಥರ ಇದ್ದಿದ್ದು ರಾಜ್.
ಹ್ಞೂ ಹ್ಞೂ
ಸೇಮ್. ಫಸ್ಟು ಸ್ಟಾರ್ಟಿಂಗಲ್ಲಿ ನಾವು ಸ್ವಲ್ಪ ಒಂದು ಗ್ರೂಪ್ ಇತ್ತು, ಆ ಗ್ರೂಪಲ್ಲೆಲ್ಲ ಒಟ್ಟಿಗೆ ಇದ್ವಿ. ಇದೊಂದು ಒಂಥರ ಎಲ್ಲ ಒಂಥರ ಸೈಕೋ ಥರ ಇದು.
ಹ್ಞೂ
ಆಮೇಲೆ ಆಮೇಲೆ ಏನೋ ಇದ್ದಕ್ಕಿದ್ದಂಗೆ ಮಾತು ಬಿಟ್ಬಿಡ್ತು ಇದು ಅಲ್ವಾ?
ಹ್ಞೂ ಮಾತು ಬಿಟ್ಟು 2 ವರ್ಷ ಮಾತಾಡಿದೆ.
ಏನೋ ಒಂಥರ ಸಖತ್ತು ಲೂಸು.
ಹೌದು, ನಾನು ಲೂಸು, ನೀನು ಲೂಸಾಗೆ ಇದ್ದಿದ್ದು ಬಿಡು.
ನಾನು ಯಾವ ಥರ ಇದ್ದೆ ಕರೆಕ್ಟಾಗಿ ಹೇಳ್ಬೇಕು, ನಿಜ ಹೇಳ್ಬೇಕು.
ಹೌದು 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 ಹೌದು, ಫುಲ್ ಸೈಲೆಂಟು.
ನಾನು ಯಾವ ಥರ ಇದ್ದೆ ಕಾಲೇಜಲ್ಲಿ ಹೇಳಿ. ಹ್ಞೂ.
ತಲೆ ಅಲ್ಲಿ ಎತ್ತರೆ ತಲೆ ಇಳಿಸ್ತಿತ್ತಿಲ್ಲ.
ಸುಳ್ಳಲ್ಲ ತಾನೇ?
ಅಂದರೆ ಅರ್ಥ ಮಾಡ್ಕೊಳ್ಳಿ, ತಲೆ ಬಗ್ಸುರ್ರೆ ತಲೆ ಎತ್ತುತ್ತಿತ್ತಿಲ್ಲ ಅಂತ ನಾನು ಹೇಳಿದ್ದು, ಅದು ಉಲ್ಟಾ ಆಗೋಯ್ತು. ಸರಿಯಾ?
ಹ್ಞೂ. ಆಮೇಲೆ ಇನ್ನೇನು, ನಮ್ಮಿಬ್ರದ್ದು ಒಂದೇ
ಇನ್ನೇನು ನಮಗಂತೂ ಗೊತ್ತಿಲ್ಲ. ಏನು ಒಂದೇ?
ಹೇಳು ಕಾಲೇಜು.
ಹ್ಞೂ, ಒಂದೇ ಕಾಲೇಜು.
ಆಮೇಲೆ
ಅದು ಫಸ್ಟ್ ಇಯರ್ ಪ್ರಥಮ ದರ್ಜೆ ಕಾಲೇಜು.
ಆಮೇಲೆ ಹ್ಞೂ
ಅದಾದಮೇಲೆ ಇನ್ನೇನಾಯಿತು?
ಹ್ಞೂ
ಲಾಸ್ಟ್ ಇಯರಲ್ಲಿ ಹೀಗೆ ಏನೋ ನಾನು ನೋಟ್ಸ್ ಬರೀತಿದ್ದೆ. ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮಾತಾಡಲಿಲ್ಲ, ಚೆನ್ನಾಗೇ ಇದ್ವಿ. ಏನಾಯಿತು ಗೊತ್ತಿಲ್ಲ ನನಗೆ. ನಾನು ಹೇಳಿದ್ನಲ್ಲ ಸ್ವಲ್ಪ ರಾಜು ಬೇರೆ ಥರನೇ ಇದ್ದಿದ್ದು. ಫೈನಲ್ ಇಯರಲ್ಲಿ ನನಗೆ ಗಂಟು ಬೀಳೋಕ್ಕೆ ಏನೋ ಈ ಥರ ಆಯಿತೋ ಏನೋ ಗೊತ್ತಿಲ್ಲ, ಹಳ್ಳಕ್ಕೆ ಬೀಳಬೇಕಿತ್ತಲ್ಲ ನಾನು ತುಬುಕ್ಕಂತ.
ಹ್ಞೂ
ಸೊ ಫೈನಲ್ ಇಯರಲ್ಲಿ ಹಿಂಗೆ ಕ್ಲಾಸಲ್ಲಿ ನೋಟ್ಸ್ ಬರಿತಾ ಇದ್ದೆ.
ಹ್ಞೂ
ಇವರು ಮತ್ತು ನನ್ನ ಫ್ರೆಂಡ್ ಇನ್ನೊಬ್ಳೇನೋ, ಇನ್ನೊಬ್ಬನ ಫ್ರೆಂಡೋ ಇಲ್ಲ ಅವಳೋ ಯಾರೋ ಗೊತ್ತಿಲ್ಲ, ಅವರಿಬ್ಬರು ಫೈಟಿಂಗ್ ಆಯಿತು. ಅದ್ರ ಮಧ್ಯದಲ್ಲಿ ನಾನು ಬರೀ ಇವಾಗ ಬಾಟ್ಲೇನೋ ನನ್ನ ಪಕ್ಕ ಬಂದು ಬೀಳ್ತು. ಆವಾಗ ಕಣಪ್ಪ ಸ್ಟಾರ್ಟ್ ಮಾಡಿ ಮಾತಾಡ್ಸೋಕೆ ಹಿಡ್ದಿದ್ದು.
2 ವರ್ಷ ಮಾತಾಡ್ಸೇ ಇಲ್ಲ ನಾನು.
ಅದು ಏನು
ನನಗೂ ಇವಳಿಗೂ ಗೊತ್ತೇ ಇಲ್ಲ.
ಆಮೇಲೆ ಆಮೇಲೆ ಸ್ವಲ್ಪ ಹೇಗೆ ಅಂದರೆ ಕ್ಲಾಸಿಗೆ ಬರ್ತಿರ್ಲಿಲ್ಲ, ಸುಮ್ಮನೆ ಬೈಕ್ ತೊಗೊಂಡು ಸುತ್ತಕ್ಕೆ ಹೋಯ್ತಿದ್ದಿದ್ದು.
ಹ್ಞೂ
ಕರೆಕ್ಟಾಗಿ ಕ್ಲಾಸಿಗೆ ಬರ್ತಿರ್ಲಿಲ್ಲ. ಅಂದರೆ ಆ ಥರ ಚೆಂಗ್ಳು ಆ ಥರ ಏನಲ್ಲ, ಸುಮ್ಮನೆ ಈಗ ಬರ್ತಡೇ ಮಾಡೋರಿಗೆ ಬರ್ತಡೇ ಮಾಡಿಸೋದು, ಈಗ ಯಾರು ದುಡ್ಡು ಕೇಳಿದ್ರೆ ಸುಮ್ಮನೆ ಅವ್ರಿಗೆ ದುಡ್ಡು ಕೊಟ್ಬಿಡೋದು, ಇರೋ ದುಡ್ಡನ್ನ ಏನು ಅಷ್ಟೇನು ಕುಬೇರ ಅಂತೆಲ್ಲ ಹೇಳ್ತಿರೋದು, ಸುಮ್ಮನೆ ಇರೋ ದುಡ್ಡನ್ನೇ ಕೊಟ್ಬಿಡೋದು.
ಹ್ಞೂ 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 ಅದಕ್ಕೆಲ್ಲ ಕಾರಣ ಮತ್ತಿಗೆ ಕೊಟ್ಟಿರೋ ದುಡ್ಡದು. ಹ್ಞೂ
ಅದಾಯ್ತಾ. ಆಮೇಲೆ ಕ್ಲಾಸಿಗೆ ಕರೆಕ್ಟಾಗಿ ಬರ್ದೆ ಚಕ್ಕರ್ ಹಾಕ್ಕೊಂಡು ಸುಮ್ಮನೆ ಹಾಗೆ ಹೊರಗಡೆ ಅನಿಕೇತನಲ್ಲಿ ಫ್ರೆಂಡ್ ಜೊತೆ ಜೂನಿಯರ್ ಸೀನಿಯರ್ ಇರ್ತಾರಲ್ಲ ಅವ್ರ ಜೊತೆ ಕೂತ್ಕೋತಿದ್ದಿದ್ದು.
ಹ್ಞೂ
ನಾವು ಮಾತ್ರ ಜಾಸ್ತಿ ಬಂಕ್ ಮಾಡ್ತಿರ್ಲಿಲ್ಲಪ್ಪ.
ನಾವು ಸೀನಿಯರ್ ಅಲ್ವಾ, ಅದಕ್ಕೆ.
ನಾವು ಜಾಸ್ತಿ ಬಂಕ್ ಮಾಡ್ತಿರ್ಲಿಲ್ಲ. ಏನಂದರೆ ಊಟ ಮಾಡಬೇಕು ಅನ್ನಿಸ್ದಾಗ ಇಲ್ಲ ಏನಾದರೂ ತಲೆನೋವು ಬಂದಾಗ ಹೊರ್ಗಡೆ ಅನಿಕೇತನದಲ್ಲಿ ಬಂದು ಕೂರ್ತಿದ್ವಿ ಅಷ್ಟೇ. ನಾವು ಮಾತ್ರ ಜಾಸ್ತಿ ಬಂಕ್ ಮಾಡ್ತಿರ್ಲಿಲ್ಲ. ಆಮೇಲೆ ಫೈನಲ್ ಇಯರಲ್ಲಿ ಹಾಗೆ ಸ್ಟಾರ್ಟ್ ಮಾಡ್ದ. ನಾನು ಹಾಗೇನೆ ಮಾತು
ಏನು ಸ್ಟಾರ್ಟ್ ಮಾಡ್ದ ಮಾತಾ? ಹ್ಞೂ
ಸ್ಟಾರ್ಟ್ ಮಾಡ್ದ ಮಾತು. ನಾನು ಹೋಗಲಿ, ನನಗೆ ಆ ಥರ ಏನು ಈಗ ಮಾತಾಡ್ಸೋರನ್ನ ಮಾತಾಡ್ಬಿಡ್ತೀನಿ, ಅಷ್ಟು ದ್ವೇಷಿಸೋಂಥ ಇದಿಲ್ಲ. ಕೆಲವ್ರು ಮಾತ್ರ ಈಗ ಒಂದು ಸ್ವಲ್ಪ ಬುದ್ಧಿ ಬಂದ್ಬಿಟ್ಟೈತೆ, ಯಾರನ್ನ ಎಲ್ಲಿ ಇಡಬೇಕು, ಯಾರನ್ನ ಯಾರ ಜೊತೆ ಹೆಂಗಿರಬೇಕು ಅನ್ನೋದು ಈಗ ಹೊಸಿ ಬುದ್ಧಿ ಬಂದ್ಬಿಟ್ಟೈತೆ.
ಹ್ಞೂ ಹ್ಞೂ
ಆಗ ಹಂಗೆ ಇದ್ದಿದ್ರೆ ಇವ್ನು ಸಿಗ್ತಿರ್ಲಿಲ್ಲ ನಿಜವಾಗ್ಲೂ.
ಹ್ಞೂ
ಅದೇನೋ ಏನಾಯಿತು ಏನೇನೋ ಆಯಿತು. ನಾವು ಬೆಸ್ಟ್ ಫೈನಲ್ ಇಯರ್ ಮುಗಿದು ಎಕ್ಸಾಮ್ ಮುಗಿಯೋ ತನಕನೂ ನಾವು ಬೆಸ್ಟ್ ಫ್ರೆಂಡಾಗಿ ಇದ್ದಿದ್ದು ಅಲ್ಲ ರಾಜು?
ಹ್ಞೂ ಹೌದು,
ಬೆಸ್ಟ್ ಫ್ರೆಂಡಾಗಿ ಇದ್ದಿದ್ದು. ಕ್ಲಾಸಿಗೆ ಮಾತ್ರ ಮಿಸ್ ಮಾಡ್ತಿರ್ಲಿಲ್ಲ, ಕ್ಲಾಸ್ಗೂ ಬರ್ತಿದ್ದ.
ಕೆಲ್ಸಕ್ಕೂ ಹೋಯ್ತಿದ್ದೆ ನಾನು, ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ದೆ.
ಹೌದಾ, ದೇವಸ್ಥಾನಕ್ಕೆ ಹೋಗ್ತಿದ್ದಿದ್ದು.
ಹ್ಞೂ
ಬೆಳಿಗ್ಗೆ 5:30ಗೆ ಎದ್ದು ಪೂಜೆ, ಮಹದೇಶ್ವರನ ದೇವಸ್ಥಾನ, ಆ ದೇವಸ್ಥಾನದ ಬಗ್ಗೆನೂ ಅಷ್ಟೇ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಅದು ಫೇಮಸ್ಸು ಕೆ ನಗರದಲ್ಲಿ ಮಹದೇಶ್ವರನ ದೇವಸ್ಥಾನ. ಅದು ಸೋಮವಾರ ಕಾರ್ತಿಕೆ ಇದೆ, ಅದನ್ನು ಗ್ರ್ಯಾಂಡಾಗಿ ಅದ್ದೂರಿಯಾಗಿ ಮಾಡ್ತಾರೆ. ಅದನ್ನೊಂದು ಬ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ ಮಾಡೋಣ ರಜಾ ಕೊಟ್ಟರೆ.
ರಾಜು ಮಾಡ್ತೀವಿ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದು ನಾವು ಇವರು ನಾನಲ್ಲ ಸಾರಿ, ಇವರು ಕ್ಲಾಸಿಗೆ ಬರ್ತಿದ್ರು, ಮಿಸ್ ಮಾಡ್ತಿರ್ಲಿಲ್ಲ. ಆಮೇಲೆ ಯಾರ ಜೊತೆನೂ ಅಷ್ಟು ನಾನು ಹೋಗಕ್ಕೆ ಬಿಡ್ತಿರ್ಲಿಲ್ಲ. ಏಕೆಂದರೆ ಆಗೆಲ್ಲ ಫಸ್ಟ್ ಇಯರ್ ಸೆಕೆಂಡ್ ಇಯರಲ್ಲಿ ಬಂಕ್ ಹಾಕೋದೇ ಆಗೈತೆ. ನಾನು ಹೇಳ್ದಂಗೆ ಕೇಳ್ತಿದ್ದಿದ್ದು ನಿಜ, ಅದೇನು ಅಂತ ಗೊತ್ತಿಲ್ಲ ಮಾತ್ರ. ನಾನು ಏನಾದ್ರು ಮಾಡಬೇಕು ಹೋಗ್ಬೇಕು ಅಂದಾಗೆಲ್ಲ ನಾನು ಕೇಳ್ಕೊಂಡೆ ಹೋಗ್ತಿದ್ದಿದ್ದು. ಫ್ರೆಂಡ್ಸ್ ಎಲ್ಲ ಕರೆಯೋರು, ಬಟ್ ನಾನು ಹೋಗಕ್ಕೆ ಬಿಡ್ತಿರ್ಲಿಲ್ಲ. ಅಲ್ವಾ ರಾಜು?
ಪಾಪ ಅವರೆಲ್ಲ ಬೇಜಾರು ಮಾಡ್ಕೊಂಡು ಬೈತಿದ್ರು, ರಾಜು ಚೇಂಜ್ ಆಗ್ಬಿಟ್ಟಿದ್ದಾನೆ ಅಂತ.
ಏನು ಗೊತ್ತಾ,
ಆದರೆ ಅವ್ರಿಗೆ ಇಲ್ಲಿ ಏನಾಯ್ತಿದೆ ಅಂತ ಮಾತ್ರ ಒಂಚೂರು ಗೊತ್ತಿರಲಿಲ್ಲ.
ನಾವು ಹೇಳ್ತಿರ್ಲಿಲ್ಲ.
ಪಾಪ ಅವರೆಲ್ಲ ಬೇಜಾರು ಮಾಡ್ಕೊಂಡ್ರು. ದಯವಿಟ್ಟು ಕ್ಷಮಿಸ್ಬಿಡಿ.
ಅಯ್ಯೋ ನಾನೇನ
ಈಗ ಕೇಳ್ಬೇಕು, ಅವಾಗ ಕೇಳಿ ಏನು ಪ್ರಯೋಜನ ಅಲ್ವಾ?
ಹೌದೌದು. ಹಿಂಗೇನೆ ಎಕ್ಸಾಮು ಮುಗಿಯೋ ತನಕನೂ ಅಷ್ಟೇ ನಾವು ಫ್ರೆಂಡಾಗೇ ಇದ್ದಿದ್ದು. ನಾವೇನು ಬೇರೆ ಥರ ಏನು ಜಾಸ್ತಿ ಓವರಾಗಿ ಆಡೋದು ಮಾಡೋದು ಮಾಡ್ತಿರ್ಲಿಲ್ಲ. ನಾನು ರಾಜುಗೆ ಒಳ್ಳೇದೇ ಹೇಳ್ಕೊಡ್ತಿದ್ದಿದ್ದು. ಏನು ಗೊತ್ತಾ, ಜಾಸ್ತಿ ಖರ್ಚು ಮಾಡಬಾರ್ದು, ದುಡ್ಡು ಉಳಿಸ್ಬೇಕು ಮುಂದೆ. ನಾವು ಉಳಿಸ್ಕೊಂಡ್ರೆ ನಮಗೆ ದುಡ್ಡು ಯಾವಾಗಾದರೂ 1 ರೂಪಾಯಿ ಇಲ್ಲ ಅಂದ್ರೂ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಎಲ್ಲನೂ ಹೇಳ್ಕೊಟ್ಟು ಆಮೇಲೆ ದುಡ್ಡು ಜಾಸ್ತಿ ಖರ್ಚು ಮಾಡ್ತಿರ್ಲಿಲ್ಲ. ನಾವೇನಾದರೂ ನಾನು ಅಷ್ಟೇ ನಾನು ನಡ್ಕೊಂಡೇ ಕಾಲೇಜಿಗೆ ಹೋಗ್ತಿದ್ದಿದ್ದು. ನಮ್ಮೂರಿಂದ ಇನ್ನೂ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ. ನಾನು ಬೆಳಿಗ್ಗೆ ಇಲ್ಲಿ ಮನೇಲಿ ಸ್ವಲ್ಪ ಕೆಲಸ ಮಾಡಿ ಹಾಗೆ 9 ಗಂಟೆಗೆ ಬಿಟ್ಟರೆ ಅರ್ಧ ಗಂಟೆ ಅಷ್ಟೊತ್ತಿಗೆ ಕೆ ನಗರಕ್ಕೆ ಹೋಗ್ತಿದ್ದೆ ಕಾಲೇಜ್ಗೆ. ನಾನು ಬರೋ ಅಷ್ಟರಲ್ಲಿ ರಾಜು ಬರೋದು ಒಂದು ಅರ್ಧ ಗಂಟೆ 1 ಅವರು ಲೇಟ್ ಆಯ್ತಿತ್ತು. ಯಾಕೆಂದರೆ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ರು. ಸೊ ನಾನು ದೇವಸ್ಥಾನಕ್ಕೆ ನಿಜ ನಾನು ಇವರು ಲವ್ ಮಾಡ್ತಿದ್ದೆ ಅನ್ನೋಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ಲ. ನನ್ನ ಮಾತ್ರ ತೋಪಮ್ಮನ ದೇವಸ್ಥಾನ ಇಲ್ಲ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾನೆ ಇದ್ದೆ. ಆವಾಗ ನಂಗೆ ಅಷ್ಟು ಗೊತ್ತಿರಲಿಲ್ಲ, ನಾವು ಅವಾಗೆಲ್ಲ ಹೋಗ್ಬೇಕಾದ್ರೆ ನೋಡಿರಲಿಲ್ಲ ರಾಜುನ. ಹೋಗ್ತಿದ್ದೆ. ಆಮೇಲೆ ಹೋಗ್ಬೇಕು ಅನ್ನಿಸ್ದಾಗಲೂ ಅಷ್ಟೇ ದೇವಸ್ಥಾನಕ್ಕೆ ಹೋಗಿ ಕಾಲೇಜ್ಗೆ ಹೋಗ್ತಿದ್ದೆ. ಆಮೇಲೆ ರಾಜು ಬರ್ತಿದ್ದಿದ್ದು. ಕ್ಲಾಸ್ ಮಾತ್ರ ಎಲ್ಲ ಹೇಳದ್ನಲ್ಲ, ಜಾಸ್ತಿ ಬಂಕ್ ಮಾಡ್ತಿರ್ಲಿಲ್ಲ. ಹೀಗೆ ಕ್ಲಾಸ್ ಏನಾದರೂ ತಲೆನೋವು ಅನ್ನಿಸ್ದಾಗ, ಇಲ್ಲ ನನಗೇನಾದರೂ ಬೇಜಾರಾದಾಗ, ಮನಸ್ಸಿಗೆ ಏನಾದ್ರು ಸಣ್ಣ ಪುಟ್ಟ ಇದಾದಾಗ ಮಾತ್ರ ಬಂಕ್ ಆಗ್ತಿದ್ದು. ಅನಿಕೇತನದಲ್ಲಿ ಕೂತ್ಕೋತಿದ್ವಿ ನಾನು ನನ್ನ ಫ್ರೆಂಡು. ಆಮೇಲೆ ರಾಜು ನಾನು ಸ್ವಲ್ಪ ಸ್ವಲ್ಪ ಅವರೆಲ್ಲರೂ ಫ್ರೆಂಡ್ ಜೊತೆ ಹೋಗಿದ್ರೆ ಅವ್ರ ಜೊತೆ ನಾವು ಬಿಡ್ತಿದ್ದೆ. ಅಂದರೆ ಜಾಸ್ತಿ ಹೊರ್ಗಡೆ ಮಾತ್ರ ಹೋಗೋಕೆ ಬಿಡ್ತಿರ್ಲಿಲ್ಲ ಅಷ್ಟೇ. ಫೈನಲ್ ಇಯರಲ್ಲಿ <laughs> ಹೋಗೋಕೆ ಬಿಡ್ತಿರ್ಲಿಲ್ಲ. ಹೀಗೆ ಒಂದಿನ ರಾಜುನೇ ಬಾಯ್ಬಿಟ್ಟು ಕೇಳಿದ್ದು, ಲೇ ನನ್ನ ಮದುವೆ ಐತಿ ಅಂತ ಕೇಳಿದ್ರು.
ನಾನಂತೂ ಪ್ರಪೋಸ್ ಅಂತೂ ಮಾಡಿಲ್ಲ, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ನಾನಂತೂ ಪ್ರಪೋಸ್ ಮಾಡಿಲ್ಲ.
ಹೌದು, ನಾನೇನು ಮಾಡಿದ್ದೀನಾ? ಇಲ್ಲ, ಡೈರೆಕ್ಟಾಗಿ.
ಇದ್ರ ಬಗ್ಗೆ ನೆಕ್ಸ್ಟು ಲಾಗಲ್ಲಿ ಬರುತ್ತೆ ನೋಡಿ, ಯಾವ ರೀತಿ ಪ್ರಪೋಸ್ ಆಯಿತು, ಪೂಜಾ ಯಾವ ರೀತಿ ಒಪ್ಕೊಂಡ್ಲು, ಏನೇನಾಯಿತು, ಮದುವೆ ಆದಮೇಲೆ ನಮ್ಮ ಜೀವನ ಹೆಂಗಿತ್ತು, ಪೂಜಾ ಏನೇನು ಕಷ್ಟ ಅನುಭವಿಸಿದ್ಲು, ನಾನು ಎಲ್ಲೋ ಕೆಲಸ ಮಾಡಿದೆ 6 ತಿಂಗಳು 1 ವರ್ಷ, ಈಗ ಹೆಂಗಿದ್ದೀವಿ, ನನ್ನ ಮಗಳು ಹುಟ್ಟಿದ ಮೇಲೆ ಏನೋ ಒಂಚೂರು ನನ್ನ ಪೂಜಾ ಲೈಫಲ್ಲಿ ಒಂಚೂರು ಬದಲಾವಣೆ ಆಗಿದೆ. ಅದೇ ನನ್ನ ಮಗಳು ಅದೃಷ್ಟ ನಮಗೆ.
ನನ್ನ ಕಾಲ್ ನೋಡೋ ನನ್ನ ಚಿನ್ನಮ್ಮ, ನನ್ನ ಪುಟಾಣಿ.
ನೋಡಿ, ಅವಳು ಬಂದಿದ್ದೆ ನಮಗೆ ಮೊದಲನೇ ದೇವರಿದ್ದಂಗೆ ಅವಳೆ. ನೋಡಿ ಯಾವ ರೀತಿ ಪ್ರಪೋಸ್ ಆಯಿತು ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ.
ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಲ್ವಾ ರಜು?
ಹೌದು, ತುಂಬ ಸಪೋರ್ಟ್ ಬೇಕು ಇನ್ನೂ. ನೋಡಿ, ಇಷ್ಟ ಆದರೆ ಶೇರ್ ಮಾಡಿ.
ನಾವೇನಾದರೂ ಕರೆಕ್ಟಾಗಿ ವೀಡಿಯೋ ಮಾಡ್ತಿಲ್ಲ ಅಂದರೆ ಈ ಥರ ಮಾಡಿ ಅಂತ ನೀವು ಹೇಳ್ಕೊಡಿ ಅಲ್ವಾ ರಜು?
ಹೌದು.
ನಮ್ಮದೇನಾದರೂ ಸ್ವಲ್ಪ ಏನಾದರೂ ಇದ್ದಿದ್ರೆ ನಾವು ತಿದ್ಕೋತೀವಿ ಅಲ್ವಾ ರಜು?
ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.